ಪೊಂಗಿ ಬಾತಾತು.
ಪುಂಗಿ ನೋಡಿರೇನ್ರಿ?
ಈಗ ನೋಡಿದ್ಯಲ್ಲ ನಿಮ್ದು, ಮತ್ತಿನ್ನ ಎಷ್ಟು ನೋಡ್ಲಿ? ಬೇಡಪ್ಪ, ಒಂದಕ್ಕ ಸಾಕಾಗೈತಿ.
ಎಲ್ಲೈತಿ ನನ್ನ ಮಗಳೇ, ಎಲ್ಲೈತಿ ನನ್ನ ಮಗಳು, ಕಣ್ಣಿಗೆ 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 ಕಾಣದಂಗಾಗೈತ್ರಿ. ಎಲ್ಲೈತ್ರಿ ನನ್ನ ಮಗಳು, ಕಣ್ಣಿಗೆ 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 ಕಾಣದಂಗಾಗೈತ್ರಿ. ಹರಿಯಾದ ನನ್ನ ಮಗಳು ಹರಿದಾಡವಿ ನಂಗ, ಹರಿಯಾದ ನನ್ನ ಮಗಳು ಹರಿದಾಡವಿ ಕಣ್ಣಿಗೆ ಕಾಣದಂಗಾಗೈತ್ರಿ. ಏ ತಗಪ್ಪ, ಅಲ್ಲೇನಾರ ಬಜಿ ಬಿಡಕ್ ಬಂದಾಳೆ ನನ್ನ ಮಗಳ ನಿಂತಾಕ. ಏ ಕೊತ್ಬಾಲ್ ಸಂಗಪ್ಪ, ಅಲ್ಲೇನಾರ ಗಡ್ಡೆ ಮಿಚ್ಚಾಪಿಸಿ ಹಿಂಡಾಕ್ ಬಂದಾಳೆ ನೋಯಪ್ಪ ನಿಂತಾಕ. ಎಲ್ಲೈತ್ರಿ ನನ್ನ ಮಗಳು, ಕಣ್ಣಿಗೆ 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 ಕಾಣದಂಗಾಗೈತ್ರಿ. ಕಣ್ಣಿಗೆ ಕಣ್ಣಿಗೆ ಕಾಣದಂಗ ಎತ್ಲಾಗ ಹೋಗಿ ಬಿಟ್ಟೈತ್ರಿ. ಯವ್ವ ಮಗಳ ಅಂಜಲಿ, ಎಲ್ಲಿದ್ವಿ? ಒಂದ್ ಮುಂಜಾನೆ ನಿಂತ್ರ ಬುತ್ತಿ ಕಟ್ಟಿಕೊಂಡ್ ಹುಡ್ಕಾಕತ್ತೀನಿ. ಯಾ ಸಂಧ್ಯಾ ಹೋಗಿ ಎಲ್ಲಿ ಏನ್ ಮಾಡ್ಕೊಂತ ನಿಂತಿಯನೋ ಗೊತ್ತಾಗವತ್ತ. ಛೇ, ಇಲ್ಲಿ ಯಾರ ನಿಂತಾರ ಕೇಳೇ ಬಿಡಮ್ ತಡಿ. ಛೇ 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 ಛೇ, ಕಾಲ ಬಹಳ ಕೆಟ್ಟ ಕೆರಳದ ಹೋಗೈತ್ ನೋಡ್ರಿ ಅಂತೀನಿ. ಈ ಪಾಯ್ದಿ ಸಟ್ ಕೈಯಾಗ ಬಂದ್ಬಿಟ್ಟನ ಎಲ್ಲಾ ಗಜಮಾ ವಿಡಿಯೋ ನೋಡಿ ನೋಡಿ ಬೀದಿ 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 ನಿಂತ್ಕೊಂಡ ನಾಯಿ ತಂಡಿ ಮಳ್ಯಾಗ ತಿಂಡಿ ಹುಳಕ್ಕ ಸುಳ ಮಕ್ಕಳ ಬಾಳ ಆಗ್ಯಾರ. ಛೇ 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 ಛೇ, ತಮ್ಮ, ಏ ತಮ್ಮ, ಯಾರ ನೀವು ಹಿಂಗ್ಯಾಕ್ ನಿಂತೀರಿ? ಸ್ವಲ್ಪ ದಾರಿ ಬಿಟ್ರೆ ನಿಂತ್ರ ನಾವ್ ಆ ಕಡೆ ಹೋಗ್ತೀವಿ.
ಹೊಕ್ಕ ಮರೆಯ ಚಿಲ್ಲರೆಲ್ಲ ಮುಂದಡಿ ಮುಂದ.
ಎಲ್ಲ ನನ್ನ ಮಕ್ಕಳ, ನೀ ಕುಲಕರ್ಣಿಗೆ ಚಿಲ್ಲರ ಇಂತ ಇಲ್ಲ ಅಂತೀರಿ ಯಾ ಮಕ್ಕಳ? ತರ್ಲೆ, ನಿಮಗೊಂದು ವ್ಯವಸ್ಥೆ ಮಾಡೇ ಬಿಡ್ತೀನಿ. ಕುಲಕರ್ಣಿ ಎದುರಿಗೆ ಬಾಲ ಬೀಸ್ತಿರಲ್ಲ.
ಅಜ್ಜ ಅಜ್ಜ ಹೊಕ್ಕ ಮರೆ, ಸುಮ್ನೆ ಯಾಕೆ ತಲೆ ಕೆಡಿಸ್ಕೊಂತಿ? ಸಿಕ್ಕ ಟೈಮ್ನೇ ಸಮಾಧಾನ ಮಾಡ್ಕೋಬೇಕಂದ್ರ ನಿಮ್ಮಂತವ್ರ ಕಾಟ ಬೇರೆ. ಹಾಗೆ ನಡೆಯತ್ತ ಮುಂದಕ್ಕ.
ಅಲ್ಲೋ ತಮ್ಮ ಸತ್ಯಪ್ಪ, ಸ್ವಲ್ಪ ದಾರಿ ಬಿಟ್ಟು ನಿಂದ್ರ ಹೋಯಪ್ಪ ನೀನ. ಹಿಂಗ ಸಿಕ್ಕ ಟೈಮ್ ನೀವು ತಿಂಡಿ ಅಭಿಷೇಕಂದ್ರ ಮುಂಜಾನೆ ಎದ್ದು ಚಂದಪ್ಪ ಮಾಮನ ಕಾಣಲ್ಲ ನಿನಗ. ಛೇ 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 ಛೇ, ತರ್ಲಿ, ಇದಕ್ಕೊಂದು ವ್ಯವಸ್ಥೆ ಏನಾರ ಮಾಡೇ ಬಿಡ್ತೀನಿ. ಪೊಲೀಸರು ಬಂದ್ರಲೇ ನಿಮ್ಮ ಪೊಲೀಸರು ಬಂದ್ರು.
ಚಾ ತೊಂಬರ್ರಿ.
ಯಪ್ಪ, ಯಪ್ಪ,
ನಿಮ್ಮ ಮನ್ಯಾಗ ಬೀಳ ಅಂದ್ರ ಊರ್ ಅಡ್ಡಾಡಿ ಏನು ಹುಡುಗರ ಕೈ ಹಿಡ್ಕೊಂಡ್ ಅಷ್ಟ ಹರಿ ಕಣ್ಯಾಗತೈತೆ ನಿನಗ.
ಅಯ್ಯೋ ಅಪ್ಪ, ನಾವು ಇನ್ನು ಏನು ಮಾಡಿಲ್ಲ ಅಯ್ಯಪ್ಪ.
ಎಟ್ಟಿದ್ರು ಮಾಡ್ತಿದ್ರಿ ನೀವು.
ಹಂಗ ಹಂಗ ಸುಮ್ಮ.
ಪುನಃ ನಿಂತಿದ್ವಿ ಅಯ್ಯಪ್ಪ, ಬೇಕಾದ್ರೆ ನಿನ್ನ ಮೇಲೆ.
ಚಾ ತೊಂಬರ್ರಿ.
ಏ ನಿಮ್ಮ ಕೈಯ ನಿಮ್ಮ ಕೈಯನ ಅಲ್ಲೋ ಡಾಕ್ಟರ್ ಸಾಹೇಬ್ರ ಬಂದು ಎರಡು ದಿನ ಆಗಿಲ್ಲ, ಅಲ್ಲಿ ನಾಗರಾಜ್ ಡಾಕ್ಟರ್ ಮಂಡ ಸೂಜಿ ಚುಚ್ಚಾ ಬಿಟ್ಟೆ ಅಂತೀನಿ.
ನಾನ ಕೊಡವಲ್ಲ.
ತಪ್ಪು ತಿಳ್ಕೊಬೇಡ್ರಿ ಕುಲಕರ್ಣಿ ಅವರ, ನಿಮ್ ಮಗಳು ಹೊಟ್ಟೆ ಕೆಟ್ಟೈತಪ್ಪ ಅಂತೇಳಿ ಸರಿಗೆ ತಗೊಂಡ್ ಬಂದಿಲ್ಲ ರೀ. ಕುಂತ ಹೇಳೋದ್ರೊಳಗ ತಲೆ ತಿರುಗಿ ಬಿದ್ದು ಬಿಟ್ಟಿಲ್ರಿ. ಅದ ನಾವು ನಮ್ಮ ಕೊತ್ತೊಳಗೆ ಬಂದು ಹೇಳಿದ್ರಿ.
ಸುಳ್ಳ
ಅದಕ್ಕ ನಿಮ್ಮ ಮಗಳ ಸಮಸ್ಯೆ ಆಗೈತಪ್ಪ ಅಂತ ತಿಳಿದು ಎದ್ದು ಬಿದ್ದು ಓಡಿ ಬಂದು ಮಾಡಾಕತ್ತಿದ್ದೆ, ಟ್ರೀಟ್ಮೆಂಟ್ ಕೊಡಕತ್ತಿದ್ದೆ. ಅಷ್ಟೊಳಗ ನೀವು ಬಂದ್ ನೋಡ್ರಿ.
ಅಂದ್ಕೊಂಡೆ ಅಂದ್ಕೊಂಡೆ ನನ್ನ ಮಗಳು ಬಂಗಾರ ಗಿಂಡಿ ಹತ್ತರಂಜಿ ಅಂತ ಅಂತ ಹೇಳ್ತೀನ ಕೆಲಸ ಎಂದೂ ಮಾಡೋದಿಲ್ಲ ಅಂತ.
ಇಲ್ಲಪ್ಪ ಇಲ್ಲ.
ಆನೆಲ್ಲ ತಗಲ್ಲ ಈಗ ನಮಗೂಟ.
ಏನ ಏನ ಅಂದಿಲ್ಲ ಸಾಯಿ? ಹಾ ನೋಡಲ್ಲ.
ಡಾಕ್ರ ದೇವರಾಗಿ ಬಂದು ನನ್ನ ಮಗಳ ಮಾನ ಮರ್ಯಾದೆ ಕಾಪಾಡಿದ್ರಪ್ಪ ಅಪ್ಪ, ಇದಕ್ಕೆ ಎಂದೆಂದಿಗೂ ನಾ ಚಿರಋಣಿ ಆಗಿರ್ತೀನಿ.
ಕುಲಕರ್ಣಿ ಅವರ, ಇಂಥ ಹುಡುಗಿಯರ ಜೀವ ಉಳಿಸೋದು ನಮ್ಮಂತ ಡಾಕ್ಟರ್ ಕರ್ತವ್ಯ ಐತ್ರಿ.
ಮತ್ತ ಮುದುಕಿಯರಿಗೆ
ಮುದುಕಿಯರಿಗೆ ಮಾಡಿ ಸೂಜಿ.
ಹ್ಮ್ ಅಬಾಬ ಬರ್ತಾರ ತಡಿ ಅವ್ನ್ ಹೊಚ್ಚ. ಏ ಬಾರಲ್ಲ
ಇಲ್ಲಿ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಹಾರಾಷ್ಟ್ರ ಮನಿತನ ಹರ್ಕೊಂಡಿ ನನಗಾಗಿ ಬಾಳ ಮಾಡ್ಕೊಂಡೆ, ಅಂಜಿ ನಿನಗಾಗಿ ಏನಾರ ಪಡ್ಕೊಂಡೆ, ಎಣ್ಣಿಗೆ ಇರಿದು ಒಂದು ಒಗದಾನ ಪ್ಯಾರಾಗಿ ಕಾಗಿ ಕುಂತೇನ, ಅಂಜಿ ನಿನಗಾಗಿ ಏನಾರ ಪಡ್ಕೊಂಡೆ, ಬಂಡಿಯ ನನ್ನ ಊರೂರ ತಿರುಗಾಡಿ ತಿರುಗೇನ ಊರೂರ, ಅಂಜೆ ನಿನಗಾಗಿ ಏನಾರ ಪಡ್ಕೊಂಡೆ.
ಅಲ್ಲಪ್ಪ ನೋಡ ಹಾಡಾಕತ್ನಿ ಅಂದ್ರ ಮರಿಲಿಂಗ ಗೆಳೆಯ ಎದ್ದುರ ಮುದ್ದಿನ ಗೆಳೆಯನ ನಮ್ಮ ಪ್ರೀತಿ ನೀ ಬಲ್ಲೆನೋ ನಾ ಮಾಡಿದ ಪ್ರೀತಿನ ನಂಬಲೇನ ಯಾರನ ಕುಡ್ದ ಸಾಯಿತೀನಿನ, ನಂಬಲೇನ ಯಾರನ ಕುಡ್ದ ಸಾಯಿತೀನಿನ, ನೀನು ಇಲ್ಲ ಗೆಳೆಯನಿಲ್ಲ ಪ್ರೀತಿ ನೋಡಿಲಿಲ್ಲ. ಮರಲಿಂಗ ಗೆಳೆಯ ಎದ್ದುರ ಮುದ್ದಿನ ಹುಡುಗನ.
ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕದ ಮ್ಯಾಗ ನೀನು ನಿಂತಿ. ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕದ ಮ್ಯಾಗ ನೀನು ನಿಂತಿ.
ನಮ್ಮಪ್ಪನ ಹೆಚ್ಚಿರ್ತಾಳ
ಆಣಿ ಮಾಡಿ ಹೇ ಆಣಿ ಮಾಡಿ ಹೇಳ್ತೀನಿ ಗೆಳತಿ, ನಿನ್ನ ಚಾಳಿ ಸುಮಾರೈ. ಒಬ್ಬರು ಕೂಡ ಇರು ಚಂದಂಗ, ಇಲ್ಲಂದ್ರ ನೀನು ನಿಂದರತೀದಿ ನಡು ಬೀದ್ಯಾಗ. ಒಬ್ಬರು ಕೂಡ ಇರು ಚಂದಂಗ, ಇಲ್ಲಂದ್ರ ಹುಡುಗಿ ನಿಂದರತೀದಿ ನಡು ಬೀದ್ಯಾಗ.
ಅನನ್ನ ಪಾತಿ ಅಪತಿ ತೇ ತೇನ ಅಪಾತಿಯ ಅಪತಿ ತೇ ತೇತು ಅಪಾತಿ ತೋ ಅಪತಿ ಕು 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 ಅಪಾತಿ ತೇ ರಟಿ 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 ರಟಿ. ಅನನ್ನ ಪಾತಿ ಅಪತಿ ತೇ ತೇನ ಅಪಾತಿಯ ಅಪತಿ ತೇ ತೇತು ಅಪಾತಿ ತೋ ಅಪತಿ ಕು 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 ಅಪಾತಿಯೇ.
ಏನಂತ ತಿಳಿದಿ ಡ್ರೈವರ, ಗುಣದಾಗ ಅಪ್ಪಟ ಬಂಗಾರ. ಏನಂತ ತಿಳಿದಿ ಡ್ರೈವರ, ಗುಣದಾಗ ಅಪ್ಪಟ ಬಂಗಾರ. ರೈತ ಸಾಕಿದ ಟೈಗರ, ಸೋಲು ಎಲ್ಲರ ಸರ್ದಾರ, ಸೋಲು ಎಲ್ಲರ ಸರ್ದಾರ. ಆಡಾಚಿರ ಹುಡುಗಿ ಆಡಾಚಿರ ತಿರಿ ತಿರಿ ನೋಡ್ತಾರ ನಿನ್ನ ತೌಡಿಗೆರ ನೂರಾರ. ಆಡಾಚಿರ ತಿರಿ ತಿರಿ ನೋಡ್ತಾರ ನಿನ್ನ ತೌಡಿಗೆರ ನೂರಾರ.
ಓನಲ್ ಓನಲ್ಲ ನಿಸವಿ ಮಾತೊಂದ ನುಡಿದೆಯ, ನಾನೇನನು ನುಡಿಯಲಿ ನಲ್ಲಿ ತಿಳಿಸೆಯ, ನಾ ನಿಮ್ಮನ್ನ ಬಿಡೆನು ಎಂದಿಗೂ, ನೀ ನನ್ನ ಜೀವ ಎಂದಿಗೂ.
ಹದಿನಾರರ ಹುಡುಗಿ ಹವಾಯ ಬುಷಾಳ, ಲಂಗ ಎತ್ತಿ ಲುಂಗಿ ಆಡಿಸಿ ನಗುತ್ತಾಳ. ಓ ಹನ್ನೆರಡು ವರ್ಷದ ಹುಡುಗಿ ನಮ್ ಜೊತೆ ಡ್ಯಾನ್ಸ್ ಮಾಡತಾಳ, ಲಂಗ ಎತ್ತಿ ಲುಂಗಿ ಆಡಿಸಿ ನಗುತ್ತಾಳ. ಓ ಆ ದೇವರ ಸಿಗಲ್ಲಿ ಎಲ್ಲ ಹಿರಿಯರು ಕೂಡಿ ಈಕಿನ ಕರಿಸಾರ. ಓ ಹದಿನೆಂಟರ ಹುಡುಗಿ ಅವ ಎಬಸಾಳ, ಲಂಗ ಎತ್ತಿ ಲುಂಗಿ ಜಾಡಿಸಿ ನಗುತ್ತಾಳ.
ಸಂತಿಗೆ ಬಂದಾಗ ಭೇಟಿಯಾದ ನನ್ನ ಗೆಳೆಯ, ಸಂತಿಗೆ ಬಂದಾಗ ಭೇಟಿಯಾದ ನನ್ನ ಗೆಳೆಯ, ನೀರ ತರಸಿದೆ ಕಣ್ಣಾಗ ನನ್ನ ಗೆಳೆಯ, ನಿಮ್ಮ ಬಿಟ್ಟು ಹೆಂಗಿರಲಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ
ಸಾಕ್ ಬಿಡಿ. ಏ ಹೋದ ವರ್ಷ ವಾಜ್ಯ ಸಾಕ್ ಬಿಡಿ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂಧಿ ಮುಗಿದೋತ, ನೀರ ತರಸೀನಿ ಕಣ್ಣಾಗ ನನ್ನ ಗೆಳತಿ, ನೀರ ತೆಗೆಸೀನಿ ಕಣ್ಣಾಗ.
ಎಲ್ಲಿದ್ದಾವ ಇವು ನೀರು? ಎಲ್ಲ ಅಲ್ಲೇ ಸಿಕ್ಕೊಂಡವು. ಹಾ, ನಿಂದು ನಿಂದು ಹೊಡಿ ಒಂದು ನಿಂದಿಲ್ಲ ಬೇಡ ಆಮೇಲೆ.
ಸಾಕ ಸಾಕ್ ಬಿಡು.
ಏ ಹೊಡಿ ಅಂದ್ರೆ ಹೊಡಿಬಾರು.
ಹಾಕ, ನೀವೊಂದು ಹಾಕು.
ಏನೋ ತಂದೆ ಮಗಳ ಇಬ್ಬರು ಬೆಳಗ್ ಬೆಳಗ್ಗೆ ವಾಕಿಂಗ್ ಬಂದಿರೇನ?
ನನಗ
ಹೌದು, ಯಾರು?
ಲೇ ಬಸ್ ಅಷ್ಟು ಗೊತ್ತಲ್ಲ ಲೇ, ನಮ್ಮೂರಿಗೆ R R P M R M P doctor Satya ಅಂತ ಇಲ್ಲೇ ನಮ್ಮ ಕೆಳಗಿನ ಮನ್ಯಾಗ ಬಾಡಿಗೆ ಅದಾರ. ಹೌದ್ಲೇ, ನೀ ಏನಿಲ್ಲಿ ಕೈಯಾಗ ಚೀತ್ ಚೀಲದಾಗ ಆ ಗುದ್ದೆಪ್ಪ ಅವ್ನ ಮೂರ್ ಮೂರ್ ಸಾಮಾನು ತಮ್ಮಂದ್ಬಿಟ್ಟಿಯಲ್ಲ.
ಏನ್ ಮಾಡೋದು ಮಾವ, ಈ ಹಳದ ಕೆ ಬಿ ಅವರು ಒಮ್ಮೆ ಸಿಂಗಲ್ ಒಮ್ಮೆ ತ್ರೀ ಪೇಸ್ ಕೊಡೋದ್ರಿಂದ ನಮ್ ಗಿರ್ನಿ ಮೋಟರ್ ಸುಡ್ತೀವ, ಅದಕ್ಕೆ ರಿಪೇರಿ ಮಾಡ್ಸೊಂಡ್ ಬರ್ಕೊಂಡಿ ನೋಡ.
ಅಲ್ಲಲೇ ಬಸ್ಸ, ನಿನ್ನ ಗಿರಣಿ ಸಾಣದಲ್ಲಿಯಪ್ಪ ಊರನು ಅತ್ಯನ ಪುಟ್ಟಿ ಅಗಲನ ಪುಟ್ಟಿ ಬೀಸಿ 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 ಅದು ಬಟ್ಟಿನ ಸುಟ್ಟು ಕರ್ಲಾಗಿಬೇಕು ಅಂತ ನೋಡ.
ಏ ಯಪ್ಪ, ಅದು ಗಿರಣಿ ಬೀಸೋದು ಓಕೆ, ಯಾವ್ದು ದೊಡ್ಡದು ಸಣ್ಣದು ಅಗಲು ಚಿಕ್ಕದು ಇದು ಏನು ಯಪ್ಪ? ನೀ ಮಾತಾಡ ಅಡ್ಡುಕೊಟ್ಟಿ ದೀಪ ಇಟ್ಟು ಮಾತಾಡಿದ್ರ ಹೆಂಗ ಗೊತ್ತಾಗ್ಬೇಕ? ಹೆಂಗಂತ ಮಾತಾಡ್ತೀಯೋ ಯಪ್ಪ ನೀನು?
ಅಂಜಲಿ, ನಿನಗಷ್ಟು ಗೊತ್ತಾಗಲ್ಲ ಏನ್ಲೇ ಹುಡುಗಿ? ಸಣ್ಣದಂದ್ರ ಜ್ವಾಳ, ದೊಡ್ಡದಂದ್ರ ಮುದ್ದನ್ ಮೆಕ್ಕೆಜೋಳ.
ಮತ್ತಿದನ್ನ ಮೊದ್ಲೇ ಹೇಳ್ಬಾರ್ದ, ಅದನ್ನ ಯಾಕೆ ಕೌನ್ಸಿನಾಗಿಟ್ಟು ಬಡಿಯಾಕತ್ತೀರಿ? ನನಗೆ ಹೆಂಗ ತಿಳಿಬೇಕು? ನಾ ಇನ್ನೂ ಮೊದ್ಲೇ ಸೊನ್ನೆ.
ಹೌದ್ರಿ ಬಸವರ, ಕರೆಂಟ್ ಇಲ್ಲ ಅಂದ್ರ ಹೆಂಗ್ ಮಾಡ್ತೀರಿ?
ಕರೆಂಟ್ ಹೋದ್ರು ಬಿಡೋ ಮಗಲ್ಲ ಇವ, ಜನರೇಟ್ ಟಚ್ ಮಾಡ್ತೀನಿ. ಅಷ್ಟು ಸುಲಭ ತಿಳಿವಲ್ಲಿ ಬಸ್ಸನ್ನ.
ಲೇ ಬಸ್ಸ, ಸಿಕ್ಕ ಕೈಲಿ ದಬಾಸಿ ಚಲೋ ಮಾಡಿದ್ರ ಮೂರ್ ವರ್ಷ ಬರೋ ನಿನ್ನ ಮಿಷನ್ ಮೂರ್ ತಿಂಗಳು ಬರೋ ಲೇಪ. ಒಂದು ಗೀ ಗ್ರೀಸ್ ಒರಿಸಿ ಆಮೇಲೆ ಆ ತ್ರಿಪೇಸ್ ಸ್ಟಾರ್ಟ್ ಮಾಡಿಬಿಡ, ಅವಾಗ ಅನುಕೂಲ ಆಗತ್ತೆ ನಿನಗ.
ಹೌದ್ರಿ ಕುಲಕರ್ಣಿ ಅವರ, ನಿಮ್ ಮಾತು ನೂರಕ್ ನೂರ ಬರಾಬರಿನ ಐತಿ.
ಲೇ ಮಾವ, ನೋಡಾಕ ಚಂದದ ನೌಕರಿ ಐತಂತ ಅವನಿಗೆ ಕೊಡೋ ಪ್ಲಾನ್, ನಿನ್ ಮಗಳ ಕೊಡೋ ಪ್ಲಾನ್ ಮಾಡಿದ್ರ ಮಗನ ನಿನ್ನ ಮಾವ ಅನ್ನೋದು ಮರ್ತ ನಿನ್ನ ಯಾನ ಗೂಟಕ್ ಬಡ್ದ ನಿನ್ನ ಮಗ ಹರ್ಸ್ಕೊಂಡು ಹೋಗ್ತೇ ನೋಡ.
ಯಾಕಮ್ಮ ಹಂಗ್ಯಾಕ ಬೆದರ್ಗೊಂಬೆ ನಿಂತಂಗ ನಿಂತು ಏನು ಯೋಚನೆ ಮಾಡಕತ್ತಿಲ್ಲ? ಹಂಗ್ಯಾಕ ಗರ ಬರ್ದರ್ಗತ್ತ ನಿಂತೀಯೋ? ಏನಾತ ನಿನಗ?
ಯವ್ವ ಮಗಳ, ನಿಮ್ಮ ಮಾವಾಗ ಇತ್ತಿತ್ಲಾಗ ಗುದ್ದವನ ಬ್ಯಾನಿ ಸ್ಟಾರ್ಟ್ ಆಗೈತಿ.
ಗುರ್ತ
ಅದಕ್ಕ ಹಾ ಗುದ್ದ ಒಂದು ದುರ್ಗ ಒಂದು ಅಲ್ಲ, ಅದನ್ನ ನಾನು ಬೋಗಳಾಕತ್ತೀನಿ.
ಮತ್ ನಾನು ಗುರ್ತ ಅಂತ ಹೇಳಿದ್ದು.
ಗುದ್ದವನ ಸ್ಟಾರ್ಟಿ ಬ್ಯಾನ್ ಆಗೈತಿ ಅಂತ ಕಾಣಿಸುತ್ತ, ಅದಕ್ಕ ಹಿಂಗ ಮಾಡಾಕತ್ತಾನ.
ಇಬ್ರು ತಂದೆ ಮಗಳ ನಾ ಇದ್ದಾಗ ಬಗಳಕತ್ತೀರಿ.
ರೇ ಡಾಕ್ಟ್ರ, ಸ್ವಲ್ಪ ನೀವರ ಚೆಕ್ ಮಾಡ್ರಿ ಅಂತ ಕರ್ಕೊಂಡ್ ಹೋಗಿ ಅವನ್ನ.
ಅದಕ್ಕೆ ಯಾಕ್ ಚಿಂತೆ ಮಾಡ್ತೀರಿ ಡಾಕ್ಟರ್? ಇಂತ ರೆಡಿ ಮಾಡಕ ನಾವ್ ಇರೋದು.
ಒಳ್ಳೆ ಚೂಸಿನ್ಯಾಗ ಹುಟ್ಟಿದೆ, ಚೂಸಿನ್ಯಾಗ.
ನೋಡು ಮಾವ, ಗುದ್ದಂಗ ಬ್ಯಾನ್ ಬಂದಿರೋದು ಖರೇನ. ಡಾಕ್ಟರ್ ನೀ ಶುದ್ಧ ಮಾಡೋದು ಬೇಡ ಬ್ಯಾನಿಗೆ, ಆ ಬ್ಯಾನಿಗೆ ಶುದ್ಧ ಮಾಡೋ ಔಷಧ ಅಂಜಲಿ ಹತ್ರ ಐತಿ, ಆಕೆ ಕೊಡ್ತಾಳ, ನಾ ತಗೊಂತೀನಿ. ನೀವು ನಿಮ್ಮ ಜಾಗ ಬಿಡ.
ನೋಡ್ಲಿ ಬಶ, ಅಂಜಲಿ ಔಷಧಿಕಿನ ನಂದು ಇಂಗ್ಲಿಷ್ ಫುಲ್ ಪವರ್ಫುಲ್ ಔಷಧಿ ಐತಿ, ಅದನ್ನ ತಗೊಂಡ್ರೆ ನೋಡ್ಲಿ ದೋಸ್ತ.
ನಮಗ್ ಇಂಗ್ಲಿಷ್ ಅರ್ಧ ಕೂಗ್ಯಾಡಿ ತಗೊಂಡು ಬೇಡಪ್ಪ, ನಮಗ ನಮ್ದಾಯ್ತಲ್ಲ ಸೈಲೆಂಟ್ ಐತ ಅನ್ನೋದು ಸಾಕಪ್ಪ.
ನೋಡ ವಯಸ್ಸ, ಆಯುರ್ವೇದಕ್ ನರ ತಗೋ, ಇಲ್ಲ ಕಾಡು ಔಷಧ ನರ ತಗೋ, ಇಲ್ಲ ಇಂಗ್ಲಿಷ್ ಮೆಡಿಸಿನ್ ನರ ತಗೋ, ಒಟ್ಟು ನೀನು ಸುದ್ದಾಗ. ಯಾವ ಮಗಳ ಇವ್ರಿಗೆ ತಲೆ ಕೆಟ್ಟೈತಿ, ಮೊದ್ಲ ಮನೆಗೆ ಹೋಗ್ಬಾ ನಾವು.
ಯಪ್ಪ ಇರೋ ಯಪ್ಪ, ಅಟ್ಟೆಗೋಸ್ಕರ ಮಾಡ್ತಿ. ನಾನು ನಮ್ಮ ಮಾವಗ ಅದೇನ ಆಯುರ್ವೇದಿಕ ಗಿಡ ಮೂಲಿಕೆ ಸೊಪ್ಪಿನ ಔಷಧಿದ ಗಿಡ ತೋರಿಸ್ಕೊಂಡು ಬರ್ತೀನಿ, ನೀನು ಮುಂದಕ್ಕೆ ನಡಿ.
ಏ ನಿಮ್ಮವನ ನಡಿ, ನಿಮ್ಮವನ ನಡಿ. ಜಾರ್ಸಿ ಆಕಳ ಬಾಯ್ ತಗದಂತ ಐತಿಯಲ್ಲ ಬಾಯ್ನ. ನಮಗ ಊಟಕ್ಕೆ ಏನೋ ಮಾಡಿಲ್ಲ. ಈ ಮಣ್ಣು ಮುದುಕ ಮನುಷ್ಯನ ಮಣ್ಣಾಗ ಇಟ್ಟು ಉಪವಾಸ ಇಟ್ಟು ಮಣ್ಣಿಗೆ ಮಾಸ್ ಇರ್ಲಾರ್ದಂಗ ಮಾಡಿ. ನಡಿಯ ನಿಮ್ಮ ನಡಿ.
ಏ ಯಪ್ಪ, ಏನಂತ ಮಾತಾಡ್ತೀಯ ಯಪ್ಪ, ಏನಂತ ಮಾತಾಡ್ತೀನಿ ನೀನು? ಮೊದಲ ಸಣ್ಣಗ ಸೊರಗಿ ಸೊರಗಿ ಹೆಣ್ಣು ಸಿಗವಲ್ದಂತ ಹಿಂಗಾಗೈತ ಇದು ಹುಡುಗ. ಅದ್ರಾಗ ನೀ ನೋಡಿದ್ರಿ ಈ ನಮ್ಮನೆ ಅಂದ್ರೆ ಹೆಂಗ ಯಪ್ಪ? ನನಗ್ ಯಾರು ಯಾರದರ ಇರೋಕಿರೋದು ಒಬ್ರು ನನ್ನ ಮಾವ. ಇವಂಗ ಏನಕ್ಕೆ ಏನಾರ ಆತಂದ್ರ ನಾ ಯಾರಿಗ್ ಮಾವ ಅನ್ಲೋ ಯಪ್ಪ, ಯಾರಿಗ್ ಮಾವ ಅನ್ಲಿ?
ಏ ಕಬರ್ಗೇಡಿ ಮುಚ್ಚು ಬಾಯಿ. ಆ ಕೊದ್ವಾಳ ಸಂಗಪ್ ಮಾವ್ ಜಾರ್ಸಿ ಆಕಳ ಬಾಯಿ ತಗದಂತ ಐತಿಯಲ್ಲ. ನೋಡಪ್ಪ ಬಸ್ಯ, ನೀನು ಸುದ್ದ ಆಗ್ಬೇಕ ಅನ್ನೋವಂಗಿದ್ರ ನಾನು ನಮ್ಮ ಮನ್ಯಾಗ ಇದ್ದಾಗ ಬಾ. ಯವ್ವ ಮಗಳ, ಅವಾಗ ಕಟ್ಟು ಕಳ್ಸುವಂತೆ ಔಷಧಿನ. ಈಗ ನಡಿ ಮನಿಗೆ ಹೋಗೋಣ.
ಬಶಿಮಮ್ಮ ಬಶಿಮಮ್ಮ ಬಾ ಬಾ ಬಾ. ನೋಡು, ಈಗ ಅವ ನಮ್ಮ ಅಪ್ಪ ತಲೆ ಕೆಟ್ಟವದಾನ, ಅವ ನನ್ನ ಬಿಡಲ್ಲ. ನಾನು ಮತ್ತ
ಆಯ್ತಾ?
ಮಾವ ನಿನ್ನ ಮಗಳತ್ರ ಏನೈತಿ ಏನೈತಿ ಅಂತದೇನೈತಿ?
ಅಳೆಯ ನನ್ನ ಮಗಳ ಹತ್ರ ಒಂದು ವಜ್ರದ ಪದಕ ಐತಿ, ಪದಕ ಐತಿ, ವಜ್ರದ ಪದಕ ಐತಿ.
ಆ ಪದಕ ನಮಗೀಗ ಬೇಕಾಗೈತಿ ಬೇಕಾಗೈತಿ ಮಾಮ ಬೇಕಾಗೈತಿ.
ಏಯ್ ತಾಳಿಯೋ,
ಈ ಸೀಸನ್ದಾಗ ಸಿಗೋದಿಲ್ಲ, ಸಿಗೋದಿಲ್ಲ ಅಂದ್ರ ಅದು ಸಿಗೋದಿಲ್ಲ.
ಏಯ್ ಏ ನಿಮ್ಮವನ
ಹದಿನೆಂಟರ ಮಾಲಿಗ ಬಂದೈತಿ, ಬಿಡದಲ್ಲ ನಾನು ಬಿಡದಲ್ಲ.
ಬಿಡೋದಿಲ್ಲ ಅಂದ್ರ ನಾನು ಒಡ್ಡ ಕಟ್ಟುತ್ತೀನಿ. ಜಿಗಿ ಪದ ಸ್ಟಾರ್ಟ್ ಆಗ್ಯಾವ ಕೇಳರಿಲ್ಲ.
ಬಾರ ನಿಮ್ಮ ಮುಚ್ಚ ಬಾಯ್, ನಾ ಹೇಳ್ದಾರ ಕೇಳ. ಮಕ್ಕಳನ್ನ ಹಾಕಿ ಬಾಯಾಗ. ಯಪ್ಪ, ಅವ ನನಗ್ ಜಿದ್ದು ಕಟ್ಟಿನ, ನೀ ಹಿಡ್ಕೊ ಇಲ್ಲಿ, ನಾ ಹೇಳ್ತೀನಿ.
ಕೈಯಾಗ ಸಿಗಂಗಲ್ಲ.
ಯಪ್ಪ, ನಿನ್ನ ಮಗಳ ಹತ್ರ ಪದಕ ಐತಿ, ಪದಕ ಐತಿ ಅಂತ ಪದಕ ಐತಿ. ಆ ಪದಕ ನಮಗೀಗ ಬೇಕ.
ಆ ಪದಕ ನಮಗೀಗ ಬೇಕಾಗೈತಿ ಬೇಕಾಗೈತಿ ಮಾವ ಬೇಕಾಗೈತಿ.
ಹೌದಾ ಹಿಡಿಯ ಬೇಕಾಗೈತಿ ಅಂದ್ರೆ ನಾವು ತರ್ಸೋದಿಲ್ಲ, ತರ್ಸೋದಿಲ್ಲ, ನಾವು ತರ್ಸೋದಿಲ್ಲ.
ಬಿಡುದಿಲ್ಲ ನಾವು ಬಿಡುದಿಲ್ಲ, ಬಿಡುದಿಲ್ಲ ನಾವು.
ಬಿಡೋದಿಲ್ಲ ಅಂದ್ರೆ ನೀನು ಹೊಯ್ಕೊಂಡ್ ಹೋಗ, ಹೊಯ್ಕೊಂಡ್ ಹೋಗ, ನೀನು ಹೊಯ್ಕೊಂಡ್ ಹೋಗ. ಆ
ಅಪ್ಪ ಮಗ ಇಬ್ಬರು ಹೋಗಿ ಕಳಿಸ್ತೀವಿ ಹುಡುಗಿ, ಹೊಯ್ಕೊಳ ಕಳಿಸ್ತೀವಿ ಅಪ್ಪ.
ಹತ್ತ ಬ್ಯಾಡ್ರಿ ಹುಡುಗಿಯರ ಬೆನ್ನ ಬೆನ್ನ ಹತ್ತಿ ಆಗಬ್ಯಾಡ್ರಿ ಸಣ್ಣ, ಕೊಡಗೊಮ್ಮೆ ಕೊಡ್ತಾರ ನಿಮಗ ಮಣ್ಣ, ಹೋಗುವಾಗ ಹಾಕ್ತಾರ ನಿಮಗ ಗೋಣ, ಹೋಗುವಾಗ ಹಾಕ್ತಾರ ನೋಡಿ ಮೌನ. ಮೊದಲ ನೀನು ಜವಾದಿ ಅಣ್ಣ, ಅಣ್ಣ ಕಲ್ಲ ಮಾಡನ ಮಣ್ಣ, ನಿನ್ನ ಪ್ರಾಣ ಇಟ್ಟಿನಿ ನಾನ, ನಿನ್ನ ನಾನು ಬಿಡುದಿಲ್ಲ ಕೋಣ, ಓಣ್ಯಾಗ ಮೆಚ್ಚಿದಿ ನೀನ, ಅಳ್ಳಾಕಿ ಕಾಡಿದಿ ನನ್ನ, ನೀನು ಮಾಡಿದ್ರ ನಿನ್ನ ನಿನ್ನ ಒಟ್ಟ ನಿನ್ನ ಸೇರದಿಲ್ಲ ಬಿಡದಿಲ್ಲ ಚಿನ್ನ.
ಯಪ್ಪ, ನೀ ತಿಪ್ಪರ್ಲ ಹಾಕಿದ್ರ ಅವ್ನು ಬಿಡಂಗಿಲ್ಲ. ಯಾಕ ಮೊದ್ಲ ಬರಗೆಟ್ಟವ ಇವತ್ತೊಂದಿನ ನಾವು ಸಿಕ್ಕಿದ ಚಾನ್ಸ್ ಅನ್ನೋದ. ನೀ ನೀ ಯಾಕ್ ಬಿಡವಲ್ಲ ಯಪ್ಪ, ಅವ್ರು ಹಿಡ್ಕೊಂಡಾರ.
ನಡುಗೋಲಾದ
<laughs>
ಕರುಣಿ.
ಸೂಜಿ ಮಂಡಾತು.
ಮಂಡಾಗಿಲ್ಲ, ಫುಲ್ ಚುಪ್ ಐತಿ.
ನಾನು ನಿನ್ನ ಕೇಳಿದ್ನ್ಯಾ? ಹಾ ಗಿಡ್ಡ, ನೀನು ಕೇಳಿದ್ನ್ಯಾ? ಸುಮ್ಮನೆ ನಿಮ್ಮ ಮಾವ ಅವ ಈಗ ನನ್ನ ಜಸ್ಟ್ ಫ್ರೆಂಡ್. ಆ ಫ್ರೆಂಡ್
ಆಮೇಲೆ ಅಣ್ಣ ಮದುವೆ ಆಗೋದು.
ನನ್ನ ರಾಜ ಹಂಗ ತಡಿ ಅಯ್ಯಪ್ಪ, ಒಂದಿಟ್ಟೇನೋ ಕೊಟ್ಟಾರಂತ ಹೇಳಿ ಬರ್ತೇನೆ ಅಂತ ಯಾಕೆ ಮಾಡ್ತೀರ ಅಯ್ಯಪ್ಪ?